ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Bhavya. Welcome back to Bhavya Santosh YouTube channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಬಂದು 2 ದಿನದ ವ್ಲಾಗ್ ಆಗಿರುತ್ತೆ, ಮಂಗಳವಾರ ಮತ್ತು ಬುಧವಾರದ ದಿನದ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ನಿಮಗೆ ಪ್ಲೀಸ್ ಒಂದು like ಮಾಡಿ, ಹಾಗೆ comment ಮಾಡಿ. ಮತ್ತು ಯಾರಾದರೂ Subscribe ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಹೋಗಿ Subscribe ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತು ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಎಂಟರ್ಟೈನ್ ಆಗಿರುತ್ತೆ, ಹಾಗೆ ತುಂಬಾ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಹಾಗಾಗಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಮತ್ತು ಈಗಂತೂ ಗಣೇಶ ಹಬ್ಬ ನಡೀತಾ ಇರೋದ್ರಿಂದ ಎಲ್ಲಿ ನೋಡಿದ್ರು ಯಾರ ಮನೆ ಯಾವ ಏರಿಯಾ ಎಲ್ಲಿ ನೋಡಿದ್ರು ಗಣೇಶಂದೇ ಜೋರಿರುತ್ತೆ. ಹಾಗಾಗಿ ನಾವು ಕೂಡ ತುಂಬಾ ಗಣೇಶಗಳನ್ನ ನೋಡ್ಕೊಂಡು ಬಂದ್ವಿ. ಇವತ್ತಂತೂ ನಾನು ಈ ಸರಿ ಅಂತೂ ತುಂಬಾ ಗಣಪತಿಗಳನ್ನ ನೋಡಿದ್ದೀನಿ, ತುಂಬಾ ಚೆನ್ನಾಗಿದ್ದಾವೆ. ನಿಮಗೂ ಕೂಡ ತೋರಿಸ್ತೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ನಾನಿಲ್ಲಿ ಚರಿನ ರೆಡಿ ಮಾಡ್ತಾಯಿದ್ದೀನಿ, ಏಕೆಂದರೆ ಮೇಲ್ಗಡೆ ಫ್ಲೋರಲ್ಲಿ ನನ್ನ ಫ್ರೆಂಡ್ ಒಬ್ಬರು ಇಬ್ಬರು ಇವತ್ತು 4ನೇ ದಿನ ಗಣೇಶನ ಕೂರಿಸಿರೋದ್ರಿಂದ ನಾಳೆ 5ನೇ ದಿನಕ್ಕೆ ಬಿಟ್ಬಿಡ್ತಾರೆ, ವಿಸರ್ಜನೆ ಇರುತ್ತೆ ಗಣೇಶಂದು. ಹಾಗಾಗಿ ಲಾಸ್ಟ್ನೇ ದಿನ ಆಗಿರೋದ್ರಿಂದ ನಾಳೆ ಬಿಡೋದ್ರಿಂದ ಇವತ್ತು ಅವ್ರ ಮನೆಗಳಲ್ಲಿ ಭಜನೆ ಎಲ್ಲ ಇಟ್ಕೊಂಡಿದ್ದಾರೆ. ಹಾಗಾಗಿ ಕರೆದ್ಬಿಟ್ಟು ಹೋಗಿದ್ರು, ಭಜನೆ ಇರುತ್ತೆ ಮಧ್ಯಾಹ್ನದ ಮೇಲೆ ಬನ್ನಿ ಅಂತೇಳಿ. ಹಾಗಾಗಿ ಚರಿ ಕೂಡ ಮಲಗಿದ್ಲು ಇಷ್ಟೊತ್ತವರೆಗೂ, ಈಗ ತಾನೇ ಎದ್ಲು. ಹಾಗಾಗಿ ಅವಳನ್ನು ಕೂಡ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಚರಿಯಿಂದನೇ ಲೇಟ್ ಆಯಿತು, ಮಲಗಿದ್ಲಲ್ಲ, ಹಾಗಾಗಿ ಎಬ್ಸೋದು ಬೇಡ, ಇಲ್ಲೇ ಮೇಲ್ಗಡೆ ಮನೆ ಅಲ್ವಾ, ಲೇಟಾಗಿ ಹೋಗೋಣ ಅಂತೇಳಿ ನಿಧಾನಕ್ಕೆ ಎದ್ದ ಮೇಲೆ ರೆಡಿ ಮಾಡಿ ಕರ್ಕೊ ಹೋಗ್ತಾ ಇದ್ದೀನಿ. ಸಾಕ್ಸ್ ಬೇಡ ಅಂತ ಹೇಳಿದ್ರು, ಹಠ ಮಾಡಿ ಹಾಕ್ಸ್ಕೊಂಡ್ಲು. ನೋಡಿದ್ರೆ ಜಸ್ಟ್ ಆವಾಗ ತಾನೇ ಎಲ್ಲ ಮುಗಿಸಿ ಕೆಳಗಡೆ ಬರ್ತಾಯಿದ್ರು, ನಾವು ಅವಾಗ ತಾನೇ ಮೇಲೆ ಹೋದ್ವಿ. ಒಂದೆರಡು ನಿಮಿಷದಲ್ಲಿ ಮಿಸ್ ಮಾಡ್ಕೊಂಡ್ವಿ ಭಜನೆ ಎಲ್ಲ. ಒಂದೆರಡು ಅವರಿಂದ ಮಾಡ್ತಾಯಿದ್ರು. ಆದರೆ ಚರಿ ಮಲ್ಕೊಬಿಟ್ಟಿದ್ಲಲ್ಲ, ಸರಿ ಏನು ಮಾಡೋದು, ಮಲಗಿದ್ದಾಳೆ ಎಬ್ಸೋದು ಬೇಡ ಅಂತೇಳಿ ಎದ್ಮೇಲೆ ಹೋಗೋಣ ಅಂತ ವೆಯ್ಟ್ ಮಾಡಿದೆ. ಆದರೆ ನಾವು ಮೇಲ್ಗಡೆ ಹೋಗ್ತಾಯಿದ್ದೋ ಎಲ್ಲರೂ ಮುಗಿಸ್ಕೊಂಡು ಆಗ್ತಾನೆ ಬರ್ತಾಯಿದ್ರು. ಭಜನೆ ನೋಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಗಣಪತಿ ದರ್ಶನ ಮಾಡಿಕೊಂಡು ಆಶೀರ್ವಾದ ತೊಗೊಂಡು ಬರೋಣ ಅಂತ ಹೇಳಿ ಹೋದ್ವಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಪ್ರತಿ ವರ್ಷವೂ ಕೂರಿಸ್ತಾರೆ. ಇದು ಬಂದು ಪಕ್ಕದ ಮನೆ, ಇನ್ನೊಬ್ಬರು ಮನೆಯಲ್ಲೂ ಕೂಡ ಇವರು ಕೂಡ ತುಂಬಾ ಚೆನ್ನಾಗಿ ರೆಡಿ ಮಾಡಿದರು. ಈ ಕಡೆ ಎಲ್ಲರೂ ಮನೆ ಮನೆಯಲ್ಲೂ ಪ್ರತಿ ವರ್ಷ ಈ ಥರ ಗಣೇಶ ಗೌರಿನ ಕೂರಿಸ್ತಾರೆ. ಇದೆಲ್ಲ ನೋಡ್ತಾ ಇದ್ರೆ ನನಗೂ ಕೂಡ ತುಂಬಾ ಆಸೆ ಆಗ್ತಾಯಿತ್ತು, ನಾವು ಈ ಥರ ಕೂರಿಸ್ಬೇಕು ಅಂತ ಅನಿಸ್ತಾಯಿತ್ತು. ನೋಡೋಣ ಮುಂದೆ ಗಣಪ ಅಷ್ಟು ಶಕ್ತಿ ಕೊಟ್ಟರೆ, ಕೂರಿಸೋ ಅಷ್ಟು ಶಕ್ತಿ ಕೊಟ್ಟರೆ ನಮಗೂ ನಾವು ಕೂಡ ಕೂರಿಸೋಣ ಅಂತ ಹೇಳಿ ದರ್ಶನ ಮಾಡಿಕೊಂಡು ಆಶೀರ್ವಾದ ತೊಗೊಂಡು ಬಂದ್ವಿ. ನೋಡ್ಕೊಂಡು ಬಂದ್ವಿ ಗಣೇಶನ. ನಾನು ಚರಿ ಬಂದಿದ್ದಾದಮೇಲೆ ನನ್ನ ಹಸ್ಬೆಂಡು ಅವ್ರ ಆಫೀಸ್ ಹತ್ರ ಅಲ್ಲೇ ಪಕ್ಕದಲ್ಲಿ ಗಣೇಶನ ಕೂರಿಸಿದ್ರಂತೆ. ತುಂಬ ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಥೀಮಲ್ಲಿ ಕೂರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ, ಮಕ್ಕಳಿಗಂತೂ ಇಷ್ಟ ಆಗುತ್ತೆ. ಬನ್ನಿ ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ನಿಮಗೂ ಕೂಡ ತೋರಿಸ್ತೀನಿ. ಈ ಸರಿ ಅಂತೂ ನಾನು ತುಂಬಾ ಗಣೇಶಗಳನ್ನ ನೋಡಿದ್ದೀನಿ. ಪ್ರತಿ ವರ್ಷಕ್ಕಿಂತ ಈ ಸರಿ ಒಂದೊಂದು ಒಂದೊಂದಕ್ಕಿಂತ ತುಂಬಾ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿದೆ. ಅಂದರೆ ಒಂದು ಮೂರ್ತಿಗಿಂತ ಇನ್ನೊಂದು ಗಣೇಶ ಮೂರ್ತಿ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದ್ದಾವೆ. ಈ ಗಣೇಶ ಮೂರ್ತಿಗಳನ್ನೆಲ್ಲ ರೆಡಿ ಮಾಡೋ ಅಂಥ ಅವ್ರ ಕ್ರಿಯೇಟಿವಿಟಿಗೊಂದು ಸೆಲ್ಯೂಟ್ ಹೊಡಿಲೇಬೇಕಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಅಷ್ಟು ಮುದ್ದು ಮುದ್ದಾಗಿದ್ದಾವೆ ಗಣೇಶ ಮೂರ್ತಿಗಳಂತೂ. ಅಂದರೆ ನಾವಿಲ್ಲಿ ನೋಡೋದಕ್ಕೆ ಹೋಗಿದ್ದು ಒಂದು ಗಣೇಶನ ಮೂರ್ತಿನ, ಒಂದು ಗಣಪತಿನ ನೋಡ್ಕೊಬರೋದಕ್ಕೆ ಹೋಗಿ ನೋಡ್ಬೋದು ನೀವೇ ಎಷ್ಟು ಗಣೇಶಗಳನ್ನ ನೋಡ್ಕೊಂಡು ಬಂದ್ವಿ ಅಂತ ಹೇಳಿ ನೋಡ್ತಾ ಇರ್ಬೋದು. ಇದಂತೂ ತುಂಬಾ ಚೆನ್ನಾಗಿತ್ತು. ಒಂಥರ ರಾಜನ ಥರ ಇದರಲ್ಲಿ ಮಾಡಿದರು, ಯೆಲ್ಲೋ ಕಲರು ಇದರಲ್ಲಿ ತುಂಬಾ ಚೆನ್ನಾಗಿತ್ತು. ಅದನ್ನು ನೋಡ್ಕೊಂಡು ಬಂದಮೇಲೆ ಈಗ ಇಲ್ಲಿ ಇನ್ನೊಂದು ಕಡೆ ಹೋಗ್ತಾ ಇದ್ದೀವಿ. ಇಲ್ಲಂತೂ ಒಂಥರ ಅಂದರೆ ಭೂತದ ಥೀಮಲ್ಲಿ, ಅಂದರೆ ಸಮಾಜದಲ್ಲಿರುವಂಥ ಪಿಡುಗುಗಳು, ಸಮಾಜದಲ್ಲಿ ಇರುವಂತಹ ಕೆಟ್ಟ ವಿಚಾರಗಳು, ಪರಿಸರ ಮಾಲಿನ್ಯ ಇದೆಲ್ಲದನ್ನು ಕೂಡ ಗಮನದಲ್ಲಿಟ್ಕೊಂಡು ನಾವು ಅದಕ್ಕೆ ಯಾವ ರೀತಿಯಾಗಿರಬೇಕು, ಯಾವ ರೀತಿಯಾಗಿ ಒಳ್ಳೆ ರೀತಿಯ ಸಮಾಜನ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಡಿದಂಥದ್ದು ತುಂಬಾ ಚೆನ್ನಾಗಿತ್ತು. ಇದು ಒಂದು ಥೀಮ್ ಅಂತಲೇ ಹೇಳ್ಬೋದು.
तीसरी समस्या यानी कि ग्लोबल वार्मिंग। अब इसमें राम कहां से आया, इससे कैसे बचा जाए? दोस्तों, इसमें राम आप खुद हो। अगर हम थोड़ी सी सतर्कता बनाए रखें, जैसे कि प्रदूषण ना करना, पेड़ पौधों को लगाना, जंगल और जानवरों को बचाना, और भी बहुत कुछ, अगर हम अपनी जिम्मेदारी पर्यावरण के प्रति बढ़ा दे तो ऐसी गर्मी से बचा जा सकता है। अगर हम रावण को कोसने से बेहतर विघ्नहर्ता गणेश जी के आशीर्वाद से राम की राह पर चले तो हर डाल पर सोने की चिड़िया करेगी बसेरा। वही होगा देश मेरा, वही होगा देश मेरा। ओम गं गणपतये नमः। जय हिंद।
ನೋಡಿದ್ರಲ್ಲ ಯಾವ ರೀತಿಯಾಗಿ ಮಾಡಿದರು ಅಂತ ಹೇಳಿ. ಅಂದರೆ ಒಂದು ಸ್ವಲ್ಪ ಜನ ಅಲ್ಲಿ ಎಷ್ಟು ಜಾಗ ಇರುತ್ತೋ ಅದು ತುಂಬುವಷ್ಟು ಜನನ ಎಲ್ಲರೂ ಬಂದಾದಮೇಲೆ ಒಟ್ಟಿಗೆ ಲೈಟೆಲ್ಲ ಆಫ್ ಮಾಡಿ ಈ ಥರ ಒಂದೊಂದು ವಿಷಯದ ಬಗ್ಗೆ ಅವ್ರು ಮಾತಾಡ್ತಾ ಅದಕ್ಕೆ ಲೈಟಿಂಗ್ಸ್ ಕೊಡ್ತಾ ಕೊನೆಯದಾಗಿ ಗಣಪನ ತೋರಿಸುವಂಥದ್ದು ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗೆ ಅದು ಒಂಥರ ಭೂತದ ಥರ ಫೀಲ್ ಆಗುತ್ತೆ. ಬಟ್ ಅವರು ಭೂತದ ಥೀಮಲ್ಲಿ ಮಾಡಿಲ್ಲ. ಭೂತಕ್ಕೆ ಸಮಾಜದಲ್ಲಿರುವಂತಹ ಈ ಪಿಡುಗುಗಳು ಮತ್ತು ಸಮಾಜದಲ್ಲಿ ನಡೀತಾ ಇರೋವಂಥ ಕೆಟ್ಟ ಕೆಟ್ಟ ಕೆಲಸಗಳನ್ನ ಹೋಲಿಸಿ ಅದನ್ನು ಹೋಗ್ಲಾಡ್ಸೋದಕ್ಕೆ ದೇವ್ರ ಥರ ನಾವು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನಲ್ಲಿ ಜನಗಳಿಗೆ, ಅಲ್ಲಿನ ಜನಗಳಿಗೆ, ಅಲ್ಲಿ ಬರುವಂಥ ದರ್ಶನ ಮಾಡೋಕ್ಕೆ ಬರುವಂಥ ಜನಗಳಿಗೆ ಒಂದು ಸಂದೇಶನ ಕೊಡುವಂಥದ್ದಿತ್ತು. ತುಂಬಾ ಚೆನ್ನಾಗಿತ್ತು. ಈ ರೀತಿಯಾಗಿ ಗಣೇಶಗಳನ್ನೆಲ್ಲ ನೋಡ್ಕೊಂಡು ಬಂದಮೇಲೆ ಮನೆಗೆ ಬಂದು ಅಡುಗೆ ಎಲ್ಲ ಮಾಡಿ ಬ್ಯುಸಿ ಆಗಿಬಿಟ್ಟೆ. ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ. ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು ಮಧ್ಯಾಹ್ನದಿಂದ ಶುರು ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಇವರಿಬ್ರಿಗೂ ಮಧ್ಯಾಹ್ನ ಊಟ ತಿನ್ಸೋದಕ್ಕೆ ಎಷ್ಟು ಸರ್ಕಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಊಟ ತಿನ್ನೋದಂದರೆ ಪ್ರತಿ ಟೈಮ್ ಕೂಡ ಇವರು ಇದೇ ಥರನೇ ಇರುತ್ತೆ. ಅವ್ರಾಗ ಅವರೇ ತಿನ್ನೋದೆಲ್ಲ ತಿನ್ನಿಸ್ಬೇಕು ಅಂದರೆ ತುಂಬ ಹೊಟ್ಟೆ ಹಸ್ದಿದಾಗ ಏನಾದರೂ ಚೆನ್ನಾಗಿರೋ ಊಟ, ಅವ್ರಿಗೆ ಇಷ್ಟ ಆಗೋ ಥರ ಊಟಗಳನ್ನ ಮಾಡಿದಾಗ ಮಾತ್ರ ಅವ್ರಾಗವರೇ ತಿನ್ಕೊತಾರೆ. ಅದು ಬಿಟ್ಟು ಈ ಥರ ಮಾಮೂಲಿಯಾಗಿ ಅನ್ನ ಸಾಂಬಾರು ಇಲ್ಲ ತರಕಾರಿ ಸಾಂಬಾರು ಈ ರೀತಿಯಾಗಿ ಮಾಡಿದಾಗ ತಿನ್ನೋದೇ ಇಲ್ಲ, ನಾನೇ ಬಲವಂತ ಮಾಡಿ ತಿನ್ನಿಸ್ಬೇಕಾಗತ್ತೆ. ಈಗ ನೋಡ್ತಾ ಇರ್ಬೋದು ಎಷ್ಟು ಹಠ ಮಾಡ್ತಾ ಇದ್ದಾರೆ. ಚರಿ ಅಂತೂ ತುಂಬಾ ಆ್ಯಕ್ಟಿವ್ ಆಗಿಬಿಡ್ತಾಳೆ ಒಂದೊಂದು ಸರಿ. ಅಪ್ಪು ಜೊತೆ ಆಟ ಆಡೋದಾಗಿರ್ಬೋದು, ಅದು ಅವನಿಗೆ ಜಾಸ್ತಿ ತರಲೆ ಮಾಡೋದು ಜಾಸ್ತಿ. ಅಪ್ಪುಗಿಂತ ಚರಿ ತುಂಬಾ ತರಲೆ ಮಾಡ್ತಾಳೆ. ನೋಡ್ತಾ ಇರ್ಬೋದು ಈ ವ್ಲಾಗಲ್ಲಿ ನೀವು, ಹಾಗೆ ನೋಡ್ತಾ ಇರಿ, ಗೊತ್ತಾಗುತ್ತೆ ನಿಮಗೂ ಕೂಡ. ತುಂಬಾ ತರಲೆ ಮಾಡ್ತಾಳೆ. ಅವರಿಗೂ ಕೂಡ ಊಟ ತಿನ್ನಿಸ್ತಾ ತಿನ್ನಿಸ್ತಾ ನಾನು ಕೂಡ ಆಗ್ಲೇ ಊಟ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇವತ್ತು 5ನೇ ದಿನ ಆಗಿರೋದ್ರಿಂದ ಆಲ್ಮೋಸ್ಟ್ ಅಪಾರ್ಟ್ಮೆಂಟಲ್ಲಿ ಮನೆ ಮನೆಗಳಲ್ಲಿ ಕೂರಿಸ್ಕೊಂಡಿರ್ತಾರೆ ನೋಡಿ ಪುಟ್ಟ ಪುಟ್ಟ ಗಣೇಶಗಳು ಎಲ್ಲನೂ ಕೂಡ ಇವತ್ತೇ ಬಿಡ್ತಾ ಇರ್ತಾರೆ, ಬಿಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ನೋಡೋಣ, ಹೊರಗಡೆ ಹೋಗಿ ತೋರ್ಸಕ್ಕೋ ಬರೋಣ ಮಕ್ಳಿಗೂ ಕೂಡ ಅಂತ ಹೇಳಿ. ಆಲ್ರೆಡಿ ಬಂದಿದ್ರೆಲ್ಲ ಜೋರು ಸೌಂಡು, ಟಮಟೆ ಸೌಂಡೆಲ್ಲ ಇದೆ ಕೆಳಗಡೆ. ಅದು ಸಾಂಗೆಲ್ಲ ಹಾಕ್ಕೊಂಡಿರ್ತಾರೆ, DJ sound, ಸೌಂಡೆಲ್ಲ ಕೇಳಿಸ್ತಾ ಇತ್ತು. ಹಾಗಾಗಿ ಸೌಂಡನ್ನು ಕೂಡ ಮ್ಯೂಟ್ ಮಾಡಿದ್ದೀನಿ. ಅದಕ್ಕೆ ಬೇಗ ಬೇಗ ಊಟ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಹೇಳಿ ತಿನ್ನಿಸ್ತಾ ಇದ್ದೀನಿ. ನಾನು ಕೂಡ ತಿಂತಾಯಿದ್ದೀನಿ. ಹಾಗೆ ಇನ್ನು ಇವತ್ತು ನನ್ನ ಹಸ್ಬೆಂಡ್ ಫ್ರೆಂಡ್ ಮನೇಲೂ ಕೂಡ ಇವತ್ತೇ ಬಿಡ್ತಾ ಇದ್ದಾರೆ. ಅಂದರೆ ಸ್ವಲ್ಪ ಕ್ಲೋಸ್ ಫ್ರೆಂಡ್ ಅದೇ ಆ ರೀತಿಯೇ. ಹಾಗಾಗಿ ಅವರು ಕೂಡ ಆಫೀಸಿಂದ ಮಧ್ಯಾಹ್ನಕ್ಕೆ ಬಂದು ಎಲ್ಲರೂ ಒಂಥರ ಆರೆಂಜ್ ಕಲರ್ ಡ್ರೆಸ್ ಎಲ್ಲ ಹಾಕ್ಕೊಂಡು ಇದ್ದಾರೆ ಅವರು ಮಾತಾಡಿಕೊಂಡು. ಹಾಗಾಗಿ ಇವ್ರ ಹತ್ರನೂ ಕೂಡ ಆರೆಂಜ್ ಕಲರ್ ಕುರ್ತಾ ಇತ್ತು, ಅದನ್ನೆಲ್ಲ ಹಾಕ್ಕೊಂಡು ರೆಡಿಯಾಗಿ ಆಲ್ರೆಡಿ ಅವರು ಕೂಡ ಕೆಳಗಡೆ ಹೋಗಿದ್ರು. ಇನ್ನು ಮಕ್ಳುಗಳಿಗೆ ಊಟ ತಿನ್ನಿಸ್ತಾ ಹಾಗೆ ಕರ್ಕೊಂಡು ಹೋದರೆ ಅವರಿಗೆ ಆಟ ಆಡೋದಕ್ಕೂ ಕೂಡ ಮೂಡಿರಲ್ಲ, ಶಕ್ತಿ ಇರಲ್ಲ, ಬೇಗ ಸುಸ್ತಾಗ್ಬಿಡ್ತಾರೆ. ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಸಂಜೆನೇ ಆಗ್ಬಿಡುತ್ತೆ. ಸಂಜೆ ಎಲ್ಲ ಬಂದಿದ್ದು ನೋಡಿದ್ರೆ ನೈಟೇ ಆಗ್ಬಿಟ್ಟಿತ್ತು, 7 ಗಂಟೆ 8 ಗಂಟೆ. ಅಷ್ಟೊತ್ತವರೆಗೂ ಊಟ ತಿಂದೆ ಹೇಗಿರ್ತಾರೆ ಅಂತೇಳಿ ಹೋಗಿರಿ ನೀವು, ನಾನು ಇವ್ರಿಗೆ ಊಟ ಎಲ್ಲ ತಿನ್ನಿಸ್ಕೊಂಡು ಊಟ ಮಾಡ್ಕೊಂಡು ಬರ್ತೀವಿ ಅಂತೇಳಿ ಹೇಳಿ ಕಳಿಸ್ದೆ. ಹಾಗಾಗಿ ಮೂರು ಜನ ಬೇಗ ಬೇಗ ಊಟ ಮಾಡ್ಕೊತಾ ಇದ್ದೀವಿ, ಒಂದೇ ತಟ್ಟೆನಲ್ಲೇ ಹಾಕ್ಕೊಂಡು. ಅವ್ರಿಗೂ ತಿನ್ನಿಸ್ತಾ ನಾನು ಕೂಡ ತಿಂತಾ ಇದ್ದೀನಿ. ನೋಡ್ತಾ ಇರ್ಬೋದು ಚೆರಿ ಎಷ್ಟು ತರಲೆ ಮಾಡ್ತಾ ಇದ್ದಾಳೆ ಅಪ್ಪುಗೆ ಅಂತ ಹೇಳಿ. ಈಗ ಬಂದು ಟೈಮು 1:30, 2 ಗಂಟೆ ಹತ್ತತ್ರ ಆಗಿತ್ತು. ಅಪ್ಪು ಸ್ಕೂಲಿಂದ ಬಂದು ನಿದ್ದೆ ಕೂಡ ಮಾಡಿಲ್ಲ. ಈಗ ತಾನೇ ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮಲ್ಗ್ಸೋದಕ್ಕೆ ಹೋಗಿಲ್ಲ. ಮಲ್ಕೊಂಡ್ರೆ ಆಮೇಲೆ ಯಾಕೆ ಕರ್ಕೊಂಡು ಹೋಗಿಲ್ಲ ಅಂತ ಪ್ರಶ್ನೆ ಮಾಡ್ತಾನೆ, ಹಾಗಾಗಿ ಮಲ್ಗ್ಸೋದಕ್ಕೆ ಹೋಗಿಲ್ಲ. ಹೇಗೋ ಮಕ್ಳ ಜೊತೆ ಎಲ್ಲ ಎಂಜಾಯ್ ಮಾಡ್ತಾನೆ, ಹೊರಗಡೆ ಕರ್ಕೊಂಡು ಹೋಗೋಣ, ಗಣೇಶನ ಬಿಡೋದೆಲ್ಲ ತೋರಿಸ್ಕೊಂಡು ಬರೋಣ ಅಂತ ಹೇಳಿ ಮಲಗಿಸಿಲ್ಲ. ಹೇಗೋ ಬೇಗ ಬೇಗ ಎಲ್ಲ ಊಟ ಎಲ್ಲ ತಿನ್ನಿಸಿ ಅವ್ರಿಗೂ ಕೂಡ ರೆಡಿಯಾಗಿ ನಾವು ಕೂಡ ಕೆಳಗಡೆ ಹೊರಟಿದ್ದೀವಿ. ಆಲ್ರೆಡಿ ಶುರು ಮಾಡಿದರು, ಗಣೇಶನೆಲ್ಲ ತೊಗೊಂಡು ಹೋಗಿದ್ರು.
ಹೊರಗಡೆ ಸೌಂಡ್ ಕೇಳಿಸ್ತಾ ಇರ್ಬೋದು. ಇವತ್ತು ಗಣೇಶನ್ ಕೂರಿಸಿ 5ನೇ ದಿನ, ಅದಕ್ಕೋಸ್ಕರ 5ನೇ ದಿನಕ್ಕೆ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಗಣೇಶನ ಬಿಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಮಕ್ಕಳು ಕೂಡ ಆಗ್ಲೇ ಹೊರಡೋಕ್ ರೆಡಿ ಇದ್ದಾರೆ ನೋಡೋದಕ್ಕೆ. ಅಲ್ಲಿ ನೋಡಿ ಕೆಳಗಡೆ ಫ್ಲೋರಲ್ಲಿ ಸರಿ ಚಪ್ಪಲ್ ಹಾಕೋ. ಅದಕ್ಕೋಸ್ಕರ ಕರ್ಕೊಂಡೋಗಿ ತೋರಿಸ್ಕೊಂಡು ಬರೋಣ ಅವ್ರಿಗೂ ಅಂತೇಳಿ. ಇನ್ನು ನನ್ನ ಹಸ್ಬೆಂಡ್ ಫ್ರೆಂಡ್ ಮನೇಲೂ ಕೂಡ ಇವತ್ತೇ ಬಿಡ್ತಾ ಇರೋದು. ಹಾಗಾಗಿ ನನ್ನ ಹಸ್ಬೆಂಡು ಕೂಡ ಆಲ್ರೆಡಿ ಮಕ್ಳಿಗಿಂತ ಮುಂಚೆನೆ ರೆಡಿಯಾಗಿ ಹೊರಟೋಗಿದ್ದಾರೆ. ಸಿಗ್ತೀನಿ ಹೊರಗಡೆ ಯಾವ್ಯಾವ ಥರ ಮಾಡ್ತಾರೆ, ಯಾವ ಥರ ಅದ್ಧೂರಿಯಾಗಿ ಗಣೇಶನ ಕಳಿಸ್ಕೊಡ್ತಾರೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ. ಬನ್ನಿ ಸಿಗ್ತೀನಿ.
ಕಾಣ್ತಾನೆ ಇಲ್ಲ ಅಲ್ಲಿ. ಇನ್ನು ಈ ಕಡೆ ಮನೆಗಳಲ್ಲೆಲ್ಲ ಚಿಕ್ಕ ಚಿಕ್ಕ ಗಣೇಶಗಳನ್ನ ಕೂರಿಸ್ಕೊಂಡಿರ್ತಾರಲ್ವ, ಅವರೆಲ್ಲರೂ ಕೂಡ ಇವತ್ತೇ ಗಣೇಶನ ಬಿಡ್ತಾ ಇರೋದ್ರಿಂದ ಈ ಥರ ಒಂದು ಅಕ್ಕಪಕ್ಕದ ಮನೆಯವರೆಲ್ಲ ಮಾತಾಡಿಕೊಂಡು ಒಂದು ಟೆಂಪೋನ ಕರೆಸ್ಕೊತಾರೆ. ಟೆಂಪೋನ ಕರೆಸ್ಕೊಂಡು ಅದರಲ್ಲೇ ಒಂದೇ ಟೆಂಪೋದಲ್ಲೇ ಇಬ್ಬರು ಮನೆಯವರು ಇಲ್ಲ ಮೂರು ಜನ ಮನೆಯವರು ಈ ಥರ ಕೂರಿಸ್ಕೊಂಡು ಡಿಜೆಯನ್ನು ಕೂಡ ಕರೆಸಿರ್ತಾರೆ. ಒಂದು ಅದು ಸೌಂಡು ಡಿಜೆ ಸೌಂಡ್ದು ಮುಂದೆಗಡೆ ಕಳಿಸ್ತಾ ಅಲ್ಲಿ ಡ್ಯಾನ್ಸ್ ಆಡ್ಕೊತ ಹಿಂದೆಗಡೆ ಗಣೇಶ ಇರುವಂಥ ಟೆಂಪೋ ಹೋಗ್ತಾ ಇರುತ್ತೆ ನಿಧಾನವಾಗಿ. ಅಂದರೆ ಮುಂದೆ ಇವರೆಲ್ಲ ಸೌಂಡ್ ಜೊತೆ ಡ್ಯಾನ್ಸ್ ಆಡ್ಕೊಂಡು ಹೋಗ್ತಾ ಇರ್ತಾರೆ, ಹಿಂದೆ ಗಣೇಶ ಬರ್ತಾ ಇರುತ್ತೆ. ಆ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಅಂದರೆ ಏಜ್ ಆಗಿದೆ, ಇವ್ರು ಡ್ಯಾನ್ಸ್ ಆಡಬಾರ್ದು, ಈ ಥರ ಏನೂ ಇಲ್ಲ. ಈ ಕಡೆ ಸೈಡು ಎಲ್ಲರೂ ಕೂಡ ಡ್ಯಾನ್ಸ್ ಆಡ್ತಾರೆ. ಆಂಟಿರು, ಅಜ್ಜಿರು ಎಲ್ಲರೂ ಕೂಡ ಡ್ಯಾನ್ಸ್ ಆಡಿಕೊಂಡು ಗಣೇಶನ ಬಿಟ್ಬಿಟ್ಟು ಬರ್ತಾರೆ. ಹಾಗೆ ಹೊರಗಡೆ ಬಂದಮೇಲೆ ನೋಡ್ತಾ ಇರ್ಬೋದು, ಇಲ್ಲಂತೂ ರೋಡು ಕೆರೆಗೆ ಬಿಡೋದಕ್ಕೆ ಹೋಗ್ತಿದ್ದಾರಲ್ಲ, ಈ ರೋಡಂತೂ ತುಂಬಾ ರಶ್ ಆಗಿಬಿಟ್ಟಿತ್ತು. ಫುಲ್ ಟ್ರಾಫಿಕ್ ಜಾಮ್ ಥರನೇ ಆಗಿಬಿಟ್ಟಿತ್ತು. ನೋಡ್ತಾ ಇರ್ಬೋದು ನೀವೇ, ಜಾಗನೇ ಇರ್ತಾ ಇರಲಿಲ್ಲ ಹೋಗೋದಕ್ಕೆ. ಒಂದು ಅರ್ಧ ಗಂಟೆ ಮುಕ್ಕಾಲು ಅವರ್ ವೆಯ್ಟ್ ಮಾಡಿ ನಿಲ್ಲಿಸಿ ನಿಲ್ಲಿಸಿ ಹೋಗ್ತಾಯಿದ್ರು. ಇವತ್ತು 5ನೇ ದಿನ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ ಕೂಡ ಮನೆಯಲ್ಲಿ ಕೂರಿಸ್ಕೊಂಡಿರೋಂಥ ಎಲ್ಲರೂ ಕೂಡ ಇವತ್ತೇ ಬಿಟ್ಬಿಡ್ತಾ ಇರೋದ್ರಿಂದ ತುಂಬಾ ರಶ್ ಆಗಿತ್ತು ರೋಡಂತೂ. ಇನ್ನು ಇವರು ನಮ್ಮ ಬಿಲ್ಡಿಂಗಲ್ಲಿ ಕೂರಿಸಿರೋರೆಲ್ಲ ಒಂದು ಸ್ವಲ್ಪ ಈಗ ಮುಂದೆ ಹೋಗಿ ಡ್ಯಾನ್ಸ್ ಆಡ್ಕೊಂಡು ಮುಂದೆ ಹೋಗಿ ಮತ್ತೆ ವಾಪಸ್ ಬಂದು ಈ ಕಡೆ ಹೋಗೋದಿತ್ತು. ಹಾಗಾಗಿ ಅವರೆಲ್ಲ ಮುಂದೆ ಹೋದರು. ಅಪ್ಪು ಚೆರಿ ಕೂಡ ಅವ್ರ ಪಪ್ಪನೇ ಕರ್ಕೊಂಡೋದ್ರು. ನಾನೇನೋ ಹೋಗೋಕೆ ಹೋಗಿಲ್ಲ, ಸ್ವಲ್ಪ ದೂರ ಹೋಗಿ ಮತ್ತೆ ವಾಪಸ್ ಬಂದೆ. ಇಲ್ಲಿ ನೋಡ್ತಾ ಇರ್ಬೋದು ಚೆರಿನೂ ಕೂಡ ಯಾವ ಥರ ಡ್ಯಾನ್ಸ್ ಆಡ್ತಾಯಿದ್ಲು ಅಂತ ಹೇಳಿ. ಅಪ್ಪುಗೆ ಸ್ವಲ್ಪ ಮುಜುಗರ ಈ ಥರ ಡ್ಯಾನ್ಸ್ ಆಡೋದಕ್ಕೆಲ್ಲ, ಬಟ್ ಚೆರಿಗೆ ಆಗ ಏನಿಲ್ಲ. ನಾವು ಯಾರಾದರೂ ಇತ್ತು ಅಂತ ಹೇಳಿದ್ರೆ ಅವಳ ಪಾಡಿಗೆ ಅವಳು ಡ್ಯಾನ್ಸ್ ಆಡ್ತಾ ಇರ್ತಾಳೆ. ಆ ಥರ ಅಪ್ಪು ಥರ ಜಾಸ್ತಿ ಮುಜುಗರ ಪಟ್ಕೊಳ್ಳೋದು ಆ ಥರ ಏನೂ ಇಲ್ಲ. ಮಕ್ಳ ಜೊತೆ ಸೇರಿಕೊಂಡು ಅವಳು ಕೂಡ ಡ್ಯಾನ್ಸ್ ಆಡ್ತಾಯಿದ್ಲು. ಅಪ್ಪು ಕೂಡ ಸ್ವಲ್ಪ ಸ್ವಲ್ಪ ಅವನಿಗೆ ಮೂಡ್ ಬಂದಾಗ ಅವನಿಗೆ ಖುಷಿಯಾದಾಗ ನೋಡ್ತಾ ಇರ್ಬೋದು, ಇಲ್ಲಿ ಸ್ವಲ್ಪ ಸ್ವಲ್ಪ ಡ್ಯಾನ್ಸ್ನ ಆಡ್ತಾಯಿದ್ದ. ಅವನು ಕೂಡ ಅದನ್ನು ಅವ್ರ ಪಪ್ಪನೇ ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದ್ದರು. ನಾನು ಹೋಗಿರಲಿಲ್ಲ, ಸ್ವಲ್ಪ ದೂರ ನೋಡಿಕೊಂಡು ವಾಪಸ್ ಬಂದಿದ್ದೆ. ಇನ್ನೊಂದು ಸರಿ ನಮ್ಮ ಬಿಲ್ಡಿಂಗ್ ಕೆಳಗಡೆ ಅಂದರೆ ಅಪಾರ್ಟ್ಮೆಂಟಲ್ಲಿರೋ ಗಣಪತಿನ ಕೂರಿಸಿದಾರಲ್ಲ, ಅದನ್ನು ಬಿಡುವಾಗ ಹೋಗೋಣ ಅಂತ ಹೇಳಿ ಸುಮ್ಮನಾದೆ. ಅಂದರೆ ಜಾಸ್ತಿ ಹೆಂಗಸ್ರುಗಳೆಲ್ಲ ಯಾರೂ ಹೋಗ್ತಾ ಇರಲಿಲ್ಲ, ಹಾಗಾಗಿ ನಾನು ಕೂಡ ಮನೆಗೆ ಹೋದೆ ನಾನು. ಇನ್ನು ಚೆರಿನೂ ಕೂಡ ಕರ್ಕೊಂಡು ಹೋಗ್ತೀನಿ ಮನೆಗೆ ಕಳಿಸು ಅಂದರೂ ಕೂಡ ಅವಳು ರೆಡಿನೇ ಇರಲಿಲ್ಲ ಬರೋದಕ್ಕೆ. ತುಂಬಾ ಅಳ್ತಾಯಿದ್ಲು, ನಾನು ಹೋಗ್ತೀನಿ, ಅಪ್ಪು ಜೊತೆ ಹೋಗ್ತೀನಿ, ಪಪ್ಪನ ಜೊತೆ ಹೋಗ್ತೀನಿ ಅಂತೇಳಿ. ಸರಿ ಬಿಡು ಅಂತೇಳಿ ಅವ್ರ ಪಪ್ಪ ಕೂಡ ಚೆರಿನ ಕರ್ಕೊಂಡು ಹೋದರು. ಹೋಗಿದ್ದು ಸ್ವಲ್ಪ ಹೊತ್ತಿಗೆ ಚೆರಿ ಮಲ್ಕೊಂಡ್ಲು ಅಂತ ಹೇಳಿ ಕರ್ಕೊಬಂದು ಮನೆಗೆ ಬಿಟ್ಟು ಮತ್ತೆ ಹೋದರು ಅವರು. ಇನ್ನು ಇದು ಬಂದು ನೈಟಲ್ಲಿ ಮಾಡಿರೋಂಥ ವ್ಲಾಗ್. ಅಂದರೆ ಊಟ ಎಲ್ಲ ಮುಗಿಸ್ಕೊಂಡು ಅವ್ರು ಬರೋದ್ರೊಳಗಡೆ ನಾನು ಅಡುಗೆ ಎಲ್ಲ ಮಾಡಿಟ್ಟಿದ್ದೆ. 7 ಗಂಟೆಗೆ ಬಂದರು ಅಪ್ಪು ಮತ್ತು ಅವ್ರ ಪಪ್ಪ. 7 ಗಂಟೆ 7:30 ಆಗಿತ್ತು ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿದ್ದೆ ನಾನು. ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಅಪಾರ್ಟ್ಮೆಂಟ್ ಕೆಳಗಡೆ ಗಣೇಶನ ಕೂರಿಸಿದ್ರಲ್ಲ, ಅದಿನ್ನೂ ಬಿಟ್ಟಿರಲಿಲ್ಲ. ಅದು ಬಿಡೋದು 9ನೇ ದಿನಕ್ಕೆ. ಹಾಗಾಗಿ 9 ಗಂಟೆ ಮೇಲೆ 9:30ಗೆಲ್ಲ ಆರತಿ ಇರುತ್ತೆ. ಹಾಗಾಗಿ ಆರತಿಗೆ ಬಂದ್ವಿ. ಬಂದ ಮೇಲೆ ಇವತ್ತು ಇಲ್ಲಿ ಕೂಡ ಇಲ್ಲಿ ಸ್ಪೆಷಲಾಗಿ ಈ ಥರ ಡೋಲ್ನೆಲ್ಲ ಕರೆಸಿ ಡ್ಯಾನ್ಸ್ ಎಲ್ಲ ಆಡ್ತಾಯಿದ್ರು. ಅಪ್ಪು ನೋಡ್ತಾ ಇರ್ಬೋದು, ಅವನು ಕೂಡ ಡ್ಯಾನ್ಸ್ ಆಡ್ತಾ ಇದ್ದಾನೆ. ತುಂಬಾ ಚೆನ್ನಾಗಿ ಆಗಿತ್ತು ಇವತ್ತು ಕೂಡ.
ಮತ್ತು ಇಲ್ಲಿ ಒಂದು ಗಣಪನ ಕೂರಿಸಿದ್ದಾರೆ. ಇದು ಕೂಡ ನಿನ್ನೆ ನೈಟೇ ಹೋಗಿ ನೋಡ್ಕೊಂಡು ಬಂದಿದ್ವಿ. ಇದಂತೂ ತುಂಬಾ ಇಷ್ಟ ಆಯಿತು. ನಾನು ತೋರಿಸಿರೋಂಥ ಎಲ್ಲ ಗಣಪಗಳಿಗಿಂತ ನನಗೆ ಈ ಗಣಪನೇ ತುಂಬಾ ಇಷ್ಟ ಆಗಿದ್ದಂಥದ್ದು. ನೋಡ್ತಾ ಇರ್ಬೋದು ನೀವು ಕೂಡ, ಒಂಥರ ಜೋಕಾಲಿ ಮೇಲೆ ಕೂತ್ಕೊಂಡು ಉಯ್ಯಾಲೆ ಮೇಲೆ ಕೂತ್ಕೊಂಡು ತೂಗ್ತಾ ಇರೋ ಥರ ಮಾಡಿದರು. ತುಂಬಾ ಕ್ಯೂಟ್ ಕ್ಯೂಟಾಗಿ ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು, ಜಾಸ್ತಿ ಜೋರಾಗೂ ತೂಗ್ತಾ ಇರಲಿಲ್ಲ, ಕಡಿಮೆನೂ ತೂಗ್ತಾ, ಒಂದು ಮೀಡಿಯಮಲ್ಲಿ ತೂಗ್ತಾ ಇದ್ದಂಥದ್ದು. ಎಷ್ಟು ಚೆನ್ನಾಗಿತ್ತಂದರೆ ತುಂಬಾ. ಈ ಥರ ವೀಡಿಯೋ ಫೋಟೋಗಿಂತ ರಿಯಲ್ಲಾಗಿ ನೋಡ್ತಾ ಇದ್ದರೆ ತುಂಬಾ ಇಷ್ಟ ಆಗ್ತಾಯಿತ್ತು ನನಗಂತೂ. ಇದು ಗಣಪತಿ ನಾನು ನೋಡಿರೋದು ಎಲ್ಲದರಲ್ಲೂ ಕೂಡ ತುಂಬಾ ಇಷ್ಟ ಆಗಿದ್ದಂಥದ್ದು. ಸೆಕೆಂಡ್ ಒನ್ನು ಬಾಲಗಣಪತಿ ಒಂದು ಲಾಸ್ಟ್ ವ್ಲಾಗಲ್ಲೇ ಹಾಕಿದ್ದೀನಿ, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಇದು ಮತ್ತು ಬಾಲಗಣಪತಿ ನನಗೆ ತುಂಬಾ ಇಷ್ಟ ಆಗಿದ್ದಂಥದ್ದು. ಇಲ್ಲೂ ಕೂಡ ನಮಸ್ಕಾರ ಮಾಡಿಕೊಂಡು ಹಾಗೆ ನೋಡ್ಕೊಂಡು ಬಂದ್ವಿ. ಇನ್ನು ಈ ವರ್ಷ ಅಂತೂ ನಾನು ತುಂಬಾ ಗಣಪತಿಗಳನ್ನ ನೋಡಿದೆ. ಅದರಲ್ಲೂ ಒಂದಕ್ಕಿಂತ ಒಂದು ಚೆನ್ನಾಗೆ ಕ್ರಿಯೇಟಿವ್ ಆಗಿತ್ತು. ಹಾಗೆ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದರೆ ಎಲ್ರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ like ಮಾಡಿ, ಶೇರ್ ಮಾಡಿ, comment ಮಾಡಿ.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ like ಮಾಡಿ, ಶೇರ್ ಮಾಡಿ, Subscribe ಮಾಡಿಕೊಂಡು follow ಮಾಡಿ. Thank you. Bye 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 bye. Please ಮಾಡಿ, ಶೇರ್ ಮಾಡಿ, Subscribe ಮಾಡಿ. ಬಾಯ್ ಬಾಯ್.